ಫೈನಲಿ ನಾನು ಅಡುಗೆ ಮನೆ ಕ್ಲೀನಿಂಗು ಡೀಪ್ ಕ್ಲೀನಿಂಗ್ ಮುಗ್ದಿದೆ. ನೋಡ್ತಾ ಇದ್ದೀರಾ ಇಲ್ಲಿ ನೋಡಿ, ಫುಲ್ ಟಪ್ಪರ್ ವೇರ್ ಎಲ್ಲ ಎತ್ತಿಟ್ಬಿಟ್ಟಿದೆ. ನಾನು ಈಗ ಟಪ್ಪರ್ ವೇರ್ನೆಲ್ಲ ಬಾಕ್ಸ್ಗಳೆಲ್ಲ ನಾನು ತೆಗೆದಿದ್ದೀನಿ. ಕೆಲವು ಹಳೆವೆಲ್ಲ ತೆಗೆದಾಕಿ ಹೊಸ ಬಾಕ್ಸ್ಗಳು ಹೊಸ ಪಾತ್ರೆಗಳನ್ನ ಇಟ್ಕೊಂಡಿದ್ದೀನಿ. ಸೂಪರಾಗಿ ಕಾಣಿಸ್ತಿದೆ ಅಲ್ವಾ ನಮ್ಮ ಅಡುಗೆ ಮನೆ.
Hello hi, welcome back my YouTube channel Kamadhenu Kannada Vlog. ನಿಮ್ಮ ಮನೆ ಮಗಳು ವಾಸಂತಿ. ನೀವು ನೋಡ್ತಾ ಇರ್ಬೋದು, ಇದೇನು ಖಾಲಿ ಅಡುಗೆ ಮನೆ ತೋರಿಸ್ತಿದ್ದಾಳೆ ಅಂದ್ಬಿಟ್ಟು. ಇಲ್ಲ, ಇವತ್ತು ಫುಲ್ ಅಡುಗೆ ಮನೆ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೇ ಬೆಳಗ್ಗೆನೇ ಸ್ವಲ್ಪ ಪಾತ್ರೆ ಎಲ್ಲ ಎತ್ತಿಟ್ಟೋಗಿದ್ದೆ. ಹಾಫ್ ಡೇ ಸ್ಕೂಲ್ ಇದೆಯಲ್ಲ, ಮುಗಿಸ್ಕೊಂಬಂದ್ಬಿಡೋಣ ಅಂದ್ಬಿಟ್ಟು ಸಾಕಮ್ಮಂಗೆ ಹೇಳ್ಬಿಟ್ಟು ಹೋಗಿದ್ದೆ, ಒಂಚೂರು ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು. ಏನಕ್ಕೆ ಅಂದರೆ ಇನ್ನು ಮುಂದಿನ ತಿಂಗಳು ಹಬ್ಬಗಳು ಅಷ್ಟು ಹಬ್ಬಗಳೆಲ್ಲ start ಆಯಿತು. ವರಹ ಮಹಾಲಕ್ಷ್ಮಿ ಹಬ್ಬ ಮತ್ತು ನಮಗೆ ಮಕ್ಕೆ ಹಬ್ಬ ಬರುತ್ತೆ, ಗೌರಿ ಹಬ್ಬ ಬರುತ್ತೆ. ಮೂರು ಹಬ್ಬನೂ ಒಂದೇ ತಿಂಗಳಲ್ಲಿ ಬರೋದ್ರಿಂದ ನಾನು ಮನೆ ಕ್ಲೀನ್ ಮಾಡಿಕೊಳ್ಳೇಬೇಕು. ನನಗೆ ಯಾವ ಹಬ್ಬ ಮಾಡ್ತೀನೋ ಬಿಡ್ತೀನೋ ಗೊತ್ತಿಲ್ಲ, ಆದರೆ ಲಕ್ಷ್ಮೀ ಪೂಜೆ ಮಾತ್ರ, ವರಮಹಾಲಕ್ಷ್ಮಿ ಪೂಜೆ ಮಾತ್ರ ನನಗೆ ತುಂಬ ಖುಷಿ ಖುಷಿಯಿಂದ ಮಾಡ್ತೀನಿ. ಅದಕ್ಕೋಸ್ಕರನಾರು ನಾನು ಕಷ್ಟ ಆದರೂ ಪರವಾಗಿಲ್ಲ, ಮನೇನ ಅಡುಗೆ ಮನೇನ ತುಂಬ ಚೆನ್ನಾಗಿ ಕ್ಲೀನ್ ಮಾಡ್ಕೊತೀನಿ. ನನಗೆ ಟೈಮ್ ಸಿಕ್ತಾಗಲೇ ಮಾಡ್ಕೋಬೇಕು. ಇನ್ನು ಇನ್ನು ಕಾಳುಗಳ್ನ ಇನ್ನೂ ಸುಮಾರು ಕಾಳೆಲ್ಲ ರೆಡಿ ಇದ್ದಾವೆ. ರೆಡಿ ಹೆಸ್ರು ಕಾಳು ಮಾತ್ರ ರೆಡಿ ಮಾಡಿದ್ದೀನಿ ಅಷ್ಟೇ, ಬೇರೆ ಕಾಳು ಇನ್ಯಾವುದೂ ರೆಡಿ ಮಾಡಿಲ್ಲ. ಕಂಟಿನ್ಯೂಸಾಗಿ ಮಳೆ ಬರ್ತಲೇ ಇತ್ತು. ಇನ್ನು ಸ್ವಲ್ಪ ತೊಳ್ಕೊಂಡು ಅಷ್ಟೊತ್ತಿಗೆ ಮಳೆ ಪುನಃ start ಆಯಿತು. ಸರಿ ಅಂದ್ಬಿಟ್ಟು ಪುನಃ ಎಲ್ಲ ಎತ್ತಿಟ್ಬಿಟ್ಟು ಹೋಗಿ ಅಡುಗೆ ಮನೆ ಸಾಕಮ್ಮ ಕೂತಿದ್ರು ನಮ್ಮ ನನ್ನ ಜೊತೆ ಮಾತಾಡಿಕೊಂಡು. ನಾನು ಅಡುಗೆ ಮನೆ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಅಡುಗೆ ಮನೆಗೆ ಹೋದೆ. ಧೂಳು ಹೊಡ್ಕೊಬಂದ್ಬಿಡೋಣ ಅಂತ, ಖಾಲಿ ಇದೆಯಲ್ಲ ನೀಟಾಗಿ ಧೂಳೆಲ್ಲ ಹೊಡೆದು ನೀಟಾಗೆಲ್ಲ ಒರೆಸ್ಕೊಂಡೆ. ನಮ್ಮ ಹೇಮು ಬರ್ತಾನೆ ಅಂತ ಇವತ್ತು ಹೇಳಿದ್ದಾರೆ, ಕರ್ಕೊಬರೋಕ್ಕೆ ಹೋಗಿದ್ದಾರೆ.
ನೋಡಿ, ಧೂಳು ಹೊಡೆಯಕ್ ಬಿಡ್ತಾ ಇಲ್ಲ, ಇವನು ಹೊಡಿತಾನಂತೆ. ನಿಂಗೆ ಎಟ್ಬಿಡುತ್ತಾ? ಕೊಡಿಲಿ ಬೇಗ ಬೇಗ, ಮಳೆ ಬೇರೆ ಬತ್ತೈತೆ.
ಸರಿ ಅಂದ್ಬಿಟ್ಟು ನನ್ನ ಮಗನೂ ಹೊಡಿತಿದ್ದಾನೆ ನೋಡಿ.
ಧೂಳು ಹೊಡಿತಿದ್ದೆ, ಮಳೆ ಬತ್ತೈತೆ ನೋಡಿ. ಪಾಪ ಸಾಕಮ್ಮ ತೊಳಿತಾ ಇತ್ತು, ಆಗೋಯ್ತು. ಕೂತ್ಕೋ ಸಾಕಮ್ಮ, ಮಳೆ ನಿಂತ ಮೇಲೆ ತೊಳ್ಕೊಳ್ಳೋದು ಇನ್ನೇ ಮಾಡೋಕ್ಕಾಗತ್ತೆ. ನಾಳೆ ಕೆಗಿರೋ ರಜಾ ಅಲ್ವ, ನಿಧಾನಕ್ಕೆ ತೊಳ್ಕೊಳ್ಳೋದು, ನಿಧಾನಕ್ಕೆ ಮಾಡ್ಕೊಳ್ಳೋದು. ಕೊಡವ, ನಾನು ಟೈಮ್ ಆಯ್ತತೆ,
ಅಮ್ಮ ಗೋಲ್ ಅಳಿತಿದಂತಾನೆ.
ನೀನೇನು ಹೊಡಿಬೇಡವ, ನೋಡಲ್ಲ ನಾನು ಕಾಣ್ತೀನ ಅಂತ. ಕುಡ್ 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 ಕುಡ್.
ಹೌದು.
ನೋಡಿ ಹಳೆ ಮನೆ ಕತೆ, ಎಷ್ಟು ಹೊಡೆದ್ರು ಅಷ್ಟೇ ಹಳೆ ಮನೆ. ಹಳೆ ಮನೆಗೆ ಹದಿನಾರು ಬಣ್ಣ ಅಲ್ವಾ ಸಕಮ್ಮ?
ಕತೆ ಹೊಡಿ ಹೊಡಿತಾ ಇದ್ದೀನಿ, ಕಾಣ್ತೈತೆ.
ಹಾ, ಏನ್ ಮಾಡ್ದಾರ ಕಾಣ್ತಾ ಇತ್ತಂತೆ. ಎಲ್ಲ ಹೊಸ ಮನೇಲಿ ಅವ್ರೆ, ನಾನ್ ನೋಡಿದ್ರೆ ಹಳೆ ಮನೇಲಿ ಬಿದ್ದು ಅದಾಡ್ತಾ ಇದೀನಿ. ಇನ್ನು ಹಳೆ ಮನೆ ತೊಳ್ಕೊಳ್ಳೋದು ತೊಳ್ಕೊ.
ಏ ಅಮ್ಮ, ಕೊಡವ ನಂಗೆ.
ನನ್ಗೆ ಯಾವಾಗ ಬಗ್ಗೆ ಕೊಡ್ತಾನೋ ದೇವ್ರು, ನಾ ಕಾಡಕ್ಕರ.
ಅಮ್ಮ, ಕೊಡವ. ನಾನು ಹೊಡಿತೀನಿ ಸುಮ್ಮನೆ.
ಸುಮ್ನಿರವ, ಇದ್ರೊಳಗೆ ಇವನ್ ಬೇರೆ, ಸುಮ್ನಿರ.
ಅಮ್ಮ ಕೊಡಿ.
ನನ್ನ ಟೈಮ್ ಆಗುತ್ತೆ, ಸುಮ್ನಿರು. ಅವಾಗ ಈಗ ಒಂದ್ ಆರ್ ತಿಂಗಳಲ್ಲಿ ಹೊಡೆದಿದ್ನಲ್ಲ.
ಕಾಣ್ತಾ ಇದೆ ಅಮ್ಮ, ಹೊಡಿತಾ ಇರೋದೆಲ್ಲ ಕಾಣ್ತೈತೆ.
ಏ ಅಲ್ಲಿ ಕೊಡು. ಹಾ
ನೀನು ಹೊಡಿತಾ ಇರೋದೆಲ್ಲ ಕಾಣ್ತಾ ಇದೆ.
ಕೊಡು.
ಕೊಡವ ಇಲ್ಲಿ, ಅಲ್ಲಿ ಹೊಡಿತೀನಿ. ಈಗ ಒಂದ್ ಆರ್ ತಿಂಗಳಲ್ಲಿ ಹೊಡೆದಿದ್ನಲ್ಲ, ಕಮ್ಮಿ ಆಯ್ತು. ಅದೇ ಯುಗಾದಿ ಹಬ್ಬದಲ್ಲಿ.
ಏ, ಜಾಸ್ತಿ ಇಲ್ಲ ಕತೆ. ಹಂಗೆ
ಈಗ ಹಂಗೆ ನೆಲ ಗುಡ್ಸ್ಕೊ ಬಂದ್ಬಿಟ್ಟು ಅಲ್ಲೊಂದ್ ಚೂರು ಆಯ್ತು ಅಡ್ಗೆ ಮನೆ ಕುಡಿ.
ಹಂಗೆ
ಆ ಕೊಡಿ.
ಏ ಬಿಡು, ಅಮ್ಮ ಹೊಡಿಲಿ.
ನಾನು ಅಲ್ಲೇ ಬಂದು ಹೊಡಿತೀನಿ ನೋಡಿ.
ಧೂಳೆಲ್ಲ ಹೊಡೆದಾಯ್ತು ಇವಾಗ. ಈಗೆಲ್ಲ ಒರೆಸ್ಕೋಬೇಕು ನೀಟಾಗಿ. ಸ್ಟವ್ ಸೋಫಾಕಿ ಉತ್ತಾ ಇದ್ದಾನೆ. ಮಳೆ ಬರ್ತಲೇ ಇತ್ತು. ಸಾಕಮ್ಮ ಹೆಂಗೋ ಪಾತ್ರೆ ತೊಳ್ಕೊಡ್ತಿದ್ದಾರೆ. ನಾನು ಅಡುಗೆ ಮನೆ ಒರೆಸ್ಕೊಬಿಟ್ರೆ ಪಾತ್ರೆ ಎಲ್ಲ ಒರೆಸಿ ಒರೆಸಿ ಜೋಡಿಸ್ಕೋಬೋದು. ಟೈಮ್ ಸಿಕ್ಕಿದಾಗ ಅವೆಲ್ಲ ಮಾಡ್ಕೋಬೇಕು. ಎಷ್ಟು ಬೇಗ ಟೈಮ್ ಆಗುತ್ತೆ ಅನ್ನೋದೇ ಗೊತ್ತಾಗಲ್ಲ. ಮುಂಚೆ ಎಲ್ಲ ನಮ್ಮ ಅಮ್ಮ ಎಲ್ಲ ಮಾಡಬೇಕಾದ್ರೆ ನಾವು ಚಿಕ್ಕವರಿದ್ದಾಗ ನಾನು ಹೊಡಿತೀನಿ ನಾನು ಹೊಡಿತೀನಿ ಅನ್ನೋ ಫೈಟ್ ಮಾಡುವು. ಈಗ ಯಾರು ಹೊಡ್ಕೊಟ್ರೆ ಸಾಕಪ್ಪ ಅನ್ನಂಗೆ ಆಗ್ಬಿಟ್ಟೈತೆ. ಅದಕ್ಕೆ ರಜಾ ಸಿಕ್ಕಿದಾಗ ನಾನೇ ಸ್ವಲ್ಪ ಸ್ವಲ್ಪ ಧೂಳು ಹೊಡೆಯೋಕ್ಕೆ ನನಗೆ ಸಮಸ್ಯೆ ಅಲ್ಲ, ಖುಷಿ ಇರಬೇಕು, ಸಂತೋಷ ಇರಬೇಕು. ಏನಾದ್ರು ಮಾಡಬೇಕು ಅಂದರೆ ಎರಡೂ ಇಲ್ಲ, ಆದರೆ ಮಾಡಬೇಕಲ್ಲ ಅಂತ ಮಾಡ್ತಾಯಿದ್ದೀನಿ. ಅರ್ಥ ಮಾಡ್ಕೊಳ್ಳಲ್ಲ ಫಸ್ಟ್ ಆಫ್ ಆಲು ಜನಗಳು. ಎಲ್ಲ ನೀಟಾಗಿ ಧೂಳು ಹೊಡ್ಕೊಬಂದಿದ್ದೀನಿ. ಈಗ ಒರೆಸ್ಕೊಬಂದು ಪಾತ್ರೆ ಎಲ್ಲ ಜೋಡಿಸ್ಬೇಕು. ಕಾಣಿಸ್ತಿದೆಯಾ? ಫುಲ್ಲೆಲ್ಲ ನೀಟಾಗಿ ಧೂಳು ಹೊಡೆದಾಗಿದೆ ಹಳೆ ಮನೆ.
ಏಮ ಏಮ ಭಾರಿ ಫೈನ್ ಆಗದ ಕಣ.
ನನ್ನ ಮಗ ಬಂದ ಈಗ ಜಸ್ಟ್ ನಾನು ಟೀ ಕುಡಿಯೋಕ್ಕೆ ಟೈಮು ಕರೆಕ್ಟಾಗಿ ಬಂದ
ತಾಳೆ ಬರ. ಅಲ್ಲಿ ತಿನ್ಲಿಲ್ವಾ ನೀನು ಸ್ಕೂಲಲ್ಲಿ? ಹಾಂ, ಭಾರಿ ಫೈನ್ ಆಗಿ ಭಾರಿ ಸ್ವೀಟ್ ಆಗವ.
ನೋಡಿ. ಇಷ್ಟು ತೊಳೆದಿದ್ದೀವಿ. ಈಗ ಇದನ್ನು ಒರೆಸಿ ಒರೆಸಿ ಜೋಡಿಸ್ಬೇಕು.
ಅಂತ ಆಯ್ತಾ ಬಗ್ರೆ?
ಎಷ್ಟು ಗಂಟೆಗೆ ಹೊರಟೆ ಅಮ್ಮ?
ಅಲ್ಲಿಂದ ಒಂದು ಒಂದು ಎರಡು ಗಂಟೆ, ಎರಡು ಕಾಲ್ಗೇನೋ ಹೊರ್ಟು.
ಹಾಂ, ಮಳೆನ ಉದ್ದಕ್ಕೂ
ಅಲ್ಲಿ ಕೆ ಆರ್ ಪಟ್ಟಣದಿಂದ ಈಚೆಗೆ ಮಳೆ
ಆ ಕಡೆಗೆ ಸ್ವಲ್ಪನೂ ಇಲ್ವಾ?
ಒಂಚೂರು.
ಅಯ್ಯೋ, ಇಲ್ಲಿ ಬತ್ತಲೇ ಐತೆ.
ನಿಲ್ಗತ್ತೆ.
ಹ್ಞೂ.
ಅಮ್ಮ.
ನಂದು ನೂರ ಇಪ್ಪತ್ತಕ್ಕೆ ನೂರ
ಹ್ಞೂ ಹ್ಞೂ
ನಾನು ಕಡಿ
ಹದಿನೆಂಟು.
ಇನ್ನೆರಡು ಮಾರ್ಕ್ಸ್ ಎಲ್ಲ ಆಯಿತು.
ಮ್ಯಾಥ್ಸಲ್ಲಿ ಒಂದಾಯ್ತು,
ಹಾಂ
ತೊಳ್ಕೊಬೇಕು.
ಕನ್ನಡದಲ್ಲಿ ಒಂದಾಯ್ತು.
ಹಾಂ ಸರಿ ಆಯಿತು.
ಸ್ವಲ್ಪ ಸ್ವಲ್ಪ ಸ್ವಲ್ಪ.
ಅವನು ಅಲ್ಲೇ ಕೂತಿದ್ದ, ಕೈಕಂಡು ನಮ್ಮ ಅಣ್ಣ ಬರ್ತಾನೆ ಅಂತ. ಏನು ತೋರ್ಸಕ್ಕೆ ಕೂತಿದ್ದಪ್ಪ?
ಅದೇ ಅಣ್ಣ ಬರ್ತಾನ ಅಂತ,
ಎರೇಜ್ ಎರೇಸರು
ಹಾಂ
ಟೈರ್ ಟೈರ್ ಎರೇಸರ್.
ಅಣ್ಣ ಬರ್ತಾನ.
ಮಾಡ್ಬಂದಾಗ ಏನು ಅಂತಿದ್ದಾರೆ ನನ್ನ ನನ್ನ
ಭಾಷೆಲಿ ನಾನೇ ಟಾಪರು, ನಂದೇ ಹೈಯೆಸ್ಟ್ ಮಾರ್ಕ್ಸು ಭಾಷೆಲಿ.
ಹಾಂ
ಮಾಡ್ಬಂದಾಗ ಏನು ಅಂತಿದ್ದಾರೆ ಹೇಳೋಣ
ಇಡೀ ಕ್ಲಾಸಿಗೆ ತರ್ಡು ನಂದೇ.
ಏನು
ನೀನು
ಹ್ಞೂ
ಅಯ್ಯೋ ಮಳೆ ತೋರ್ಸು ಮನೆಯೋ ಹೊಡೆದಾಕ್ಬಿಟ್ಟು ಯಾವಾಗ ಪಕ್ಕದಾಗ ಅಂತಿದ್ದಾರೆ ಹೇಳ.
ಗುಡ್.
ಅಯ್ಯೋ ಅಯ್ಯ ಇವತ್ತಯ್ಯ
ಮಧ್ಯಾಹ್ನ ಏನು ಕೊಟ್ಟಿರು ಊಟ?
ಹ್ಞೂ
ನಿನ್ನ ಮಗ ಏನಂತಿದ್ದ ಕೇಳು,
ತಿಳಿ ಸಾರು ಅನ್ನ.
ಏನಂದಪ್ಪ ರಾಣಿ?
ಹೇಳ್ಬಿಡು.
ಹಾಂ, ಏನಂದ ಬಂಗಾರಿ?
ಪಡಿ ಸಾಕು.
ಏನಂದ ಹೇಳು.
ಡ್ರೆಸ್ ಪೀಚ್ ಹಾಕೋಗಪ್ಪ.
ಚೆನ್ನಾಗಿದೆಯಾ ಸಾಕಮ್ಮ?
ಹಾಂ, ಅಯ್ಯೋ ನೀನು
ಚೆನ್ನಾಗಿದ್ಯಾ?
ಹಾಂ ಹಾಂ,
ಚೆನ್ನಾಗಿರ್ಬೇಕಲ್ಲ, ನಮ್ಗೇನಪ್ಪ, ನೀನು ಚೆನ್ನಾಗಿರ್ಬೇಕು
ಬಟ್ಟೆ ನನ್ನ ಗಮ್ ಗಮ್ ಅಂತಾವೆ, ಹಂಗೆ ಒಗ್ದಿದ್ದೀನಿ.
ಬಿಡಲ್ಲ.
ಕಂಫರ್ಟ್ ತಕ್ಕೊಟ್ಟಿಲ್ಲ ಅಲ್ವ ನಿಂಗೆ?
ಅಮ್ಮ.
ಯಮಣ ಯಮಣ
ಅದೆಷ್ಟು ಇಡಪ್ಪ ಯಮ್ಮ.
ಅವನು ಅವೆಲ್ಲ ಮಾಡ್ಕೊಂಡು ಕೂತ್ಕೊಂಡಾನ ಅಲ್ಲಿ ಹಾಸ್ಟ್ಲಲ್ಲಿ.
ಕಟ್ಕೊಡೋಣ.
ತಕ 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 ದಬಕೋಗು ತಕ್ಬಿಟ್ಟು ಏನು ತಿನ್ನೋದು.
ನಮ್ಮ ಏಮ್ ಎಲ್ಲನೂ ಒರೆಸ್ಕೊಡ್ತಾನೆ. ಒರೆಸ್ಕೊಡ್ತೀವ? ಹಾಂ, ಕರೆಂಟೇ ಕೊಡ್ತಾನೆ ತೆಗಿತಾನೆ, ಕೊಡ್ತಾನೆ ತೆಗಿತಾನೆ.
ಸರಿ ಹೋಯ್ತಾ ಇದು ಫೀಸು?
ಹಾಂ, ಎಲ್ಲ ಸರಿ.
ಅಪ್ಪ ಎಲ್ಲಾರನ್ನ ಕಳ್ಸಿದ್ರು.
ಇವತ್ತು ಏಕೆ?
ಹಾ, ಶೇಕ್ಷವಲ್ಲಿ ಸರಿಲ್ಲ,
ಹಾಂ
ಊರಿಗೆ ಹೋಗೋರು. ಅದಕ್ಕೆ ನಮಗೆ ಮೂರು ದಿನನೋ ಎರಡು ದಿನನೋ ಟ್ಯೂಷನ್ ರಜಾ. ಅಂದರೆ ಅವ್ರಿಗೆ, ನಮಗೆ ಇಷ್ಟ ಮಾಮೂಲಿ ನಾವು ಬರ್ಕೊಳ್ಳೋದು
ಹಾಂ ಹಾಂ, ಟೆಂತ್ ಅವ್ರಿಗೆ ಮತ್ತೆ.
ಮಾಮೂಲಿ ಹಾಸ್ಟೆಲ್ ಹಾಸ್ಟೆಲ್ ಗಂಟೆ.
ಹಾಂ, ನಾನು ಅಲ್ಲಿ ಇಲ್ಲಿ ಎಸಿಬೇಡ.
ಅಮ್ಮ ಆಮೇಲೆ ನೀವು ಬಿಡ್ತಾರಲ್ಲ ಫೋನು, ಫೋರ್ ಟು ಸಿಕ್ಸು ಬರ್ಕೋಬೇಕು, ಸಿಕ್ಸ್ ಟು ನೈನ್ ಕೊಡಲ್ಲ ಬರ್ಕೊಳಕ್ಕೆ, ಓದ್ಕೋಬೇಕು.
ಹ್ಞೂ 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 ಹಾಂ,
ಅಕ್ಕ ನೀವು ಏನದು?
ನನ್ನ ಮಗ ಇಂಗ್ಲೀಷಲ್ಲಿ ಏನೇಮ್ಮ ಔಟ್ ಆಫ್ ಔಟ್ ಬಂದಿರೋದಕ್ಕೆ ಅವ್ರ ಮ್ಯಾಮು ಪ್ರೈಸ್ ಕೊಟ್ಟಿದ್ದಾರಂತೆ. ಅದಕ್ಕೆ ನನಗೆ ತೋರ್ಸೋಕ್ಕೆ ಅಂದ್ಬಿಟ್ಟೆ ಅವನು ಓಪನೇ ಮಾಡಿಲ್ಲ. ಇವತ್ತು ನನ್ನ ಮುಂದೆ ಓಪನ್ ಮಾಡ್ತಾವನೆ ತಗೊಬಂದು. ಮಾಡು ಬಂಗಾರಿ. ಏನು ಕೊಟ್ಟಿದ್ದಾರೆ ನಿಮ್ಮ ಮ್ಯಾಮು? ಎಲ್ಲ ತೋರ್ಸು.
ಎಲ್ಲಿ? ವಾವ್, ಚೆನ್ನಾಗಿದೆ. ನಿಮ್ಮ ಮ್ಯಾಮ್ ಚೆನ್ನಾಗಿರೋದು ಕೊಟ್ಟಿದ್ದಾರೆ. Good, super super. Thanks ಹೇಳ್ದೆ ಮ್ಯಾಮ್ಗೆ. ಚೆನ್ನಾಗಿದೆ. ಇದೇ ಥರ ಓದ್ಬೇಕು ನೀನು. ಹಾಂ, ತಪ್ಪಿಲ್ಲ ಅಂದರೆ ಯಾರಿಗೂ ತಲೆ ಬಗ್ಗ ಅಂತ ಇದು ಇಲ್ಲ. ಏಮೋ ತಪ್ಪಾಯ್ತಾ ಬಗ್ಗೋಣ ತಲೆನ.
ಕೊಟ್ಟ
ಸುಮ್ಮನೆ
ಒಂದು ನಿಮಿಷ ಬಿಸ್ಕೊಡು. ಹಾಕ, ನಾನೇ ಹಾಕ್ತೀನಿ, ಹಾಕಕ್ ಬರ್ತದೆ. ಬಿಸ್ಕೊಡು ಗೊತ್ತಾ? ನಂಗೆ ಹಾಕಿ ಹಾಕೊಂಡ್ ಗೊತ್ತಾ? ಹಾಕೊಂಡ್ಬಿಡ್ತದೆ ಹಿಂಗೆ ಹಿಂಗೆ ಬಂದ್ಬಿಡ್ತದೆ, ಹಿಂಗೆ ಹಿಂಗೆ ಗೊತ್ತಾ? ಬಂದ್ಬಿಡ್ತದೆ ಹಿಂಗೆ ಹಿಂಗೆ. ಚಕ್ಕ ಚಕ್ಕನ ಬಿಸ್ಕೊಡ್ಬೇಕು ಮನೇಲಿ. ಚಕ್ಕನ ಇದು ಬಿಸ್ಕೊಡಿ, ಬಿಸ್ಕೊಳ್ಳೇಬೇಕು. ಅದಕ್ಕೆ ಈ ಚಕ್ಕ ಹಾಕ್ತೀನಿ. ಬಿಸ್ಕೊಂಡು ಬೇಯಿಸ್ಕೊ ಬೇಯಿಸ್ಕೋಬೇಕು, ಬೇಗ ಬೇಯಿಸ್ಕೋಬೇಕು, ಬಿಸ್ಕೋಬೇಕು. ಏನೋ.
ಫೈನಲಿ ಅಡುಗೆ ಮನೆ ಕೆಲಸ, ಪಾತ್ರೆ ಕೆಲಸ ಫುಲ್ ಕಂಪ್ಲೀಟ್ ಆಯಿತು. ಕಂಪ್ಲೀಟಾಗಿ ಎಲ್ಲ ನೀಟಾಗಿ ಜೋಡಿಸಿದ್ದೀನಿ. ಕಾಣಿಸ್ತಿದೆ ಅಲ್ಲ? ಟೈಮ್ ಎಷ್ಟಿರ್ಬೋದು ಗೆಸ್ ಮಾಡಿದ್ದೀರಾ? ಟೈಮು ಹತ್ತು ಗಂಟೆ ಆಗಿದೆ. ಕರೆಕ್ಟಾಗಿ ಹತ್ತು ಗಂಟೆ ಆಗಿದೆ ನೋಡಿ. ಸ್ವಲ್ಪ ಹೊಸ ಪಾತ್ರೆನೂ ಇಟ್ಟಿದ್ದೀನಿ ಈ ಸಲ, ಹಳೇದೆಲ್ಲ ತೆಗ್ದಾಕಿ. ಇದೆಲ್ಲ ಜೋಡಿಸಿರ್ಲಿಲ್ಲ. ಇದೊಂದು ಬಾಕ್ಸ್ ಎಲ್ಲ ಟಪ್ಪರ್ ವೇರ್ದ ಎಲ್ಲ ಇವತ್ತು ಟಪ್ಪರ್ ವೇರ್ದೆಲ್ಲ ಬಾಕ್ಸ್ನ ಜೋಡಿಸಿದ್ದೀನಿ. ಸ್ವಲ್ಪ ನಮ್ಮ ಅಡುಗೆ ಮನೆ ಅಂದರೆ ಹಳೇದಲ್ವಾ, ಅದರಲ್ಲೇ ಸ್ವಲ್ಪ ನೀಟಾಗಿ ಎಲ್ಲನೂ ಇಟ್ಕೊಂಡಿದ್ದೀನಿ. ಈ ಸ್ಟೆಪ್ಪಲ್ಲಿ ಈ ಸ್ಟೆಪ್ಪಲ್ಲಿ ಬಾಕ್ಸ್, ಚಿಕ್ಕ ಬಾಕ್ಸ್ಗಳು ರೇಷನ್ ಇಟ್ಕೊಳಕ್ಕೆ ಇಟ್ಕೊಂಡಿದ್ದೀನಿ, ಕಾಳು ಕಡ್ಡಿನ. ಇದರಲ್ಲಿ ಸ್ವಲ್ಪ ಪಾತ್ರೆಗಳು ಇಟ್ಕೊಂಡಿದ್ದೀನಿ. ಇದರಲ್ಲಿ ಫೈನಲಿ ನೋಡಿ ಇಲ್ಲಿ ಸ್ಟೀಲಲ್ಲಿ ಇದರಲ್ಲಿ ಅಕ್ಕಿ ಅಕ್ಕಿ ಹಿಟ್ಟು, ಗೋಧುವೆ ಗೋಧುವೆ ಹಿಟ್ಟು, ಮತ್ತು ರವೆ ಬಾಕ್ಸು, ಮತ್ತು ಇನ್ನೊಂದೇನು ರಾಗಿ ಹಸಿಟ್ಟು ಇಷ್ಟು ಇಟ್ಕೊಂಡಿದ್ದೀನಿ. ಇದರಲ್ಲಿ ಉಳ್ದಿದ್ದ ಸಾಮಾನು ಇಟ್ಕೊಳ್ಳೋಣ ಅಂದ್ಬಿಟ್ಟು ಹಸಿರು ಡಬ್ಬದಲ್ಲಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ಪಾತ್ರೆಗಳು ಇಟ್ಕೊಂಡಿದ್ದೀನಿ, ಚಿಕ್ಕ ಚಿಕ್ಕ ಪಾತ್ರೆ ಇಟ್ಕೊಂಡಿದ್ದೀನಿ. ಅಲ್ಲಿ ಖಾಲಿ ಇರೋ ಜಾಗದಲ್ಲಿ ತುಂಬಿದ್ದು ಬಿಂದಿಗೆ ಇಟ್ಕೋತೀನಿ ಯಾವಾಗಲೂ. ಇವಾಗ ಟೈಮ್ ಆಗಿಬಿಡ್ತಲ್ಲ ಅದು, ಇನ್ನು ಅದೊಂದು ತೊಳೆದಿಲ್ಲ. ಈ ಕಡೆ ಕಾಪುಡಿ, ಸಕ್ಕರೆ, ಬೋರ್ಮಿಟ ಬಾಕ್ಸು, ಗೋಡಂಬಿ, ಇವು ಏನೇನೋ ಚಿಕ್ಕ ಬುಟ್ಟು ಉಳಿದಿದ್ದೆಲ್ಲ ಇಲ್ಲಿ ಇಟ್ಕೊಂಡು ಒಂದು ಮನಿ ಪ್ಲ್ಯಾಂಟು ಇಟ್ಕೊಂಡಿದ್ದೀನಿ ಇಲ್ಲಿ.
ಚೆನ್ನಾಗಿ ಬರ್ತಿದೆ ನಮ್ಮ ಮನಿ ಪ್ಲ್ಯಾಂಟು. ಬೇಗನೆ ಆಗಿರೋದು. ಆದರೆ ಒಂದು ವಿಚಾರ ಕೇಳಿ ನನಗೆ ತುಂಬಾ ಬೇಜಾರಾಯಿತು. ಅದನ್ನು ಯೋಚನೆ ಮಾಡ್ಕೊಂಡು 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 ಲೇಟಾಗೋಯ್ತು ನನಗೆ. ನೋಡಿ, ಈಗ ಒಂದು ಸ್ವಲ್ಪ ಹಾಗೇ ಮೊಟ್ಟೆ ಗ್ರೇವಿ ಮಾಡೋಣ ಅಂತ ಮಾಡಿಕೊಡ್ತಾ ಇದ್ದೀನಿ. ಈಗ ಒಂಚೂರು ಊಟ ಮಾಡ್ತಾರೆ ಅವರು. ಇವತ್ತು ಅರ್ಥ ಮಾಡ್ಕೊಂಡಿದ್ದಾರೆ, ಧೂಳೆಲ್ಲ ಒಡೆದು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿದ್ದಾಳೆ ಅಂತ. ಅದಕ್ಕೇ ಇನ್ನೂ ಏನು ಕೇಳಿಲ್ಲ, ಬೇರೆ ಅದನ್ನ ಮಾಡಿಟ್ಟಿದ್ದೀನಿ. ಚೂರು ಹಾಗೇನೆ ಗ್ರೇವಿ ಮಾಡಿಕೊಡ್ತೀನಿ, ಸಾಂಬಾರು ಇದೆ ಬೇರೆದು. ನೋಡಿ ಹೆಂಗೆ ಕಾಣಿಸ್ತಾ ಇದ್ದೀನಿ. ಹಾಂ, ಒಂದು ವಿಚಾರ ನಿಮ್ಮ ಹತ್ರ ನಾನು ಡಿಸ್ಕಷನ್ ಮಾಡಲೇಬೇಕು ಖಂಡಿತ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಮಾಡೇ ಮಾಡ್ತೀನಿ ಆ ವಿಚಾರನ. ಫೈನಲಿ ಮುಗ್ದಿದೆ ಇವಾಗ ಅಡುಗೆ ಮನೆ ಕ್ಲೀನಿಂಗ್ ಎಲ್ಲ, ಡೀಪ್ ಕ್ಲೀನಿಂಗ್ ಎಲ್ಲ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮರಿದೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳೇಬೇಕು ಪ್ಲೀಸ್. ನನಗೆ ಅದೇ ಒಂದು ಗುರಿ ಅಂತ ಅಂದ್ಕೊಳ್ಳಿ. ಯೂಟ್ಯೂಬಿಂದ ನಾನು ಅರ್ನಿಂಗ್ಸ್ ಮಾಡಲೇಬೇಕು, ಅರ್ನಿಂಗ್ ಮಾಡಿ ತೋರಿಸ್ಲೇಬೇಕು ನಾನು ಕೆಲವ್ರಿಗೆಲ್ಲ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. Thank you.